ಎರಡು ಸಾವಿರ ಇಪ್ಪತ್ತ್ನಾಲ್ಕರ election T twenty match N D A ಮತ್ತು ಇಂಡಿ ಘಟಬಂಧನ್ ಜೊತೆ ನಡೀತಾ ಇದೆ. ಟಾಸ್ ಗೆದ್ದು ಎನ್ ಡಿ ಎ ಬ್ಯಾಟಿಂಗ್ ಮಾಡ್ತಾ ಇದೆ. ಬ್ಯಾಟ್ರಾಗಿ Narendra Modi ಅವರು ಬಾಲ್ ಫೇಸ್ ಮಾಡ್ತಾ ಇದ್ದಾರೆ. ಇಂಡಿ ಘಟಬಂಧನ್ ತುಂಬ ತಯಾರಿಯಲ್ಲಿದೆ. ತಯಾರಿಯಲ್ಲಿದ್ದು Rahul Gandhi ಅವರು ಬಾಲ್ ಎಸಿತಾ ಇದ್ದಾರೆ. ಫಸ್ಟ್ ಆರು ಓವರ್ಸ್ ಪವರ್ ಪ್ಲೇ ಇಂಡಿ ಘಟಬಂಧನ್ ಮತ್ತು Rahul Gandhi ಅವರಿಂದ ಯಾರ್ಕರ್ ಮೇಲೆ ಯಾರ್ಕರ್ ಬೀಳ್ತಾ ಇದೆ. ಎನ್ ಡಿ ಎನ Narendra Modi ಅವರು ತುಂಬ ಕಷ್ಟಪಟ್ಟು ಶ್ರಮವಹಿಸಿ Rahul Gandhi ಅವರ ಯಾರ್ಕರ್ ಫೇಸ್ ಮಾಡ್ತಾ ಇದ್ದಾರೆ. ಈ ಯಾರ್ಕರ್ಗಳು ಏನಪ್ಪಾ ಅಂದರೆ, ಈ ಚುನಾವಣೆ ದೇಶದ ಕೊನೆಯ ಚುನಾವಣೆ, Narendra Modi ಅವರು ಮತ್ತೆ ಆರಿಸಿ ಬಂದರೆ ಭಾರತದಲ್ಲಿ ಚುನಾವಣೆ ನಡೆಯುವುದೇ ಇಲ್ಲ. ಆಮೇಲೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳಿಂದ ಮತ್ತು Congress ಮುಖಂಡರು, Rahul Gandhi, ಇಂಡಿಯಾ ಅಲಯನ್ಸ್ ಮುಖಂಡರು ಎಲ್ಲರೂ ಏನು ಹೇಳ್ತಾರೆ, Narendra Modi ಅವರು ಡಿಕ್ಟೇಟರ್, ಯಾರ ಮಾತು ಕೇಳೋದಿಲ್ಲ. ನನಗೆ ಒಂದು ಹೇಳಿ, ಕೈಯಲ್ಲಿ ಬ್ಯಾಟ್ ಹಿಡಿದಿರೋ ಬ್ಯಾಟ್ಸ್ಮನ್ನು ಎಲ್ಲರ ಮಾತು ಕೇಳ್ತಾ ಕುತ್ಕೊಳ್ತಾನ, ಬಂದಿರೋ ಬಾಲನ್ನು ಚೆನ್ನಾಗಿ ಹೊಡಿತಾನ? ಚೆನ್ನಾಗಿ ಬಾಲನ್ನು ಬೌಂಡ್ರಿಗೂ ಸಿಕ್ಸರ್ಗೂ ಓಡಿಸಿದ್ರೆ ಅವನನ್ನು ಹೇಗೆ ಡಿಕ್ಟೇಟರ್ ಅಂತಾರೋ ಗೊತ್ತಿಲ್ಲ. ಮತ್ತೊಂದು ಯಾರ್ಕರ್ ಏನಪ್ಪ ಅಂದರೆ, BJP ಆರ್ಸ್ ಬಂದರೆ ಸನಾತನಿಗಳು ದೇಶವನ್ನು ಆಳ್ತಾರೆ, ಹೀಗಾಗಿ ಸೆಕ್ಯುಲರ್ಗಳಿಗೆ ಏನೇ ಚಾನ್ಸ್ ಇಲ್ಲ ಅಂತ Congress ಅಧ್ಯಕ್ಷರು ಹೇಳ್ತಾರೆ. ಇನ್ನೊಂದು ಯಾರ್ಕರು, ಅಲ್ಪಸಂಖ್ಯಾತರಿಗೆ BJP ತೊಂದರೆ ಉಂಟು ಮಾಡ್ತದೆ. ಇದೇ ಥರ ಇನ್ನೂ ಏನೇನೋ ಯಾರ್ಕರ್ ಎಸಿತಾ ಇರ್ತಾರೆ. ಇಷ್ಟರಲ್ಲೇ ಒಂದು ಘಟನೆ ಆಗುತ್ತೆ. Congress ಪಕ್ಷ ತನ್ನ ಚುನಾವಣಾ ಮ್ಯಾನಿಫೆಸ್ಟೋ ರಿಲೀಸ್ ಮಾಡುತ್ತೆ. ಚುನಾವಣೆಯಲ್ಲಿ ಇದೇ ನಲವತ್ತೈವತ್ತು ವರ್ಷದಿಂದ ಹೇಳ್ತಾ ಬಂದಿರೋ ಅದೇ ಬಡವರಿಗೆ ನ್ಯಾಯ ಕೊಡ್ತೀವಿ, ದಲಿತರಿಗೆ ಅಲ್ಪಸಂಖ್ಯಾತರಿಗೆ ನ್ಯಾಯ ಕೊಡ್ತೀವಿ, ಹಾಗೆ ಹೀಗೆ ಅಂತ ಎಲ್ಲ ಹಳೆಯದನ್ನೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ವರ್ಡ್ಸ್ ಯೂಸ್ ಮಾಡಿ ಹಾಕ್ತಾರೆ. ಅದರಲ್ಲಿ ಒಂದು ಸೆಂಟೆನ್ಸು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿಸ್ತೀವಿ ಅಂತ ಇದೆ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟ್ ತಮ್ಮ ಮ್ಯಾನಿಫೆಸ್ಟೋವನ್ನು Congress ನವರು ನ್ಯಾಯಪತ್ರ ಅಂತ ಕರೀತಾರೆ. ಸರಿ, ಇಲ್ಲಿವರೆಗೂ ಎಲ್ಲ ಸರಿಯಾಗಿತ್ತು. ಆದರೆ Congress ನಾಯಕ Rahul Gandhi ಅವರಿಂದ ಸಡನ್ನಾಗಿ ಒಂದು ಫುಲ್ ಟಾಸ್ ಬಾಲ್ ಬರುತ್ತೆ. ಏನಪ್ಪ ಅಂದರೆ, ಹೈದರಾಬಾದ್ನಲ್ಲಿ ತಮ್ಮ ನ್ಯಾಯಪತ್ರ ಅಂದರೆ Congress ಪಾರ್ಟಿಯ ಮ್ಯಾನಿಫೆಸ್ಟೋ ರಿಲೀಸ್ ಮಾಡೋ ಸಂದರ್ಭದಲ್ಲಿ Rahul Gandhi ಅವರು ಭಾಷಣ ಮಾಡ್ತಾ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಬಿಡ್ತಾರೆ. ಏನಪ್ಪ ಹೇಳಿಕೆಗಳು? ನಾವು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿಸ್ತೀವಿ, ಯಾರ್ಯಾರ ಹತ್ರ ಎಷ್ಟು ದುಡ್ಡಿದೆ, ಆಸ್ತಿ ಇದೆ, ಏನೇನಿದೆ ಎಲ್ಲ ಮಾಡ್ತೀವಿ, ಸಂಪೂರ್ಣ ಭಾರತವನ್ನು ಎಕ್ಸ್ರೇದಿಂದ ನೋಡ್ತೀವಿ, ಕೊನೆಗೆ ಅದೆಲ್ಲ ಸಂಪತ್ತನ್ನು ಕ್ರೋಢೀಕರಿಸಿ ಎಲ್ಲ ಬಡವರಿಗೆ ಹಂಚಿಬಿಡ್ತೀವಿ ಅನ್ನೋದು ಇದರದ್ದು ಮೂಲ ಭಾವನೆ. ಸರಿ, ಇದೊಂಥರ ರಾಬಿನ್ ಹುಡ್ ಥರ ಕತೆ. ಇದ್ದವರಿಂದ ತಗೊಂಡು ಇಲ್ದವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದು ಇದಿಷ್ಟೇ ಇದ್ರ ಉದ್ದೇಶ. ಸರಿ, ಬ್ಯಾಟ್ಸ್ಮನ್ ಯಾರು? ಮೋದಿಯವರು. ಫುಲ್ ಸ್ಟಾಪ್ ಬಾಲ್ ಬರ್ತಾ ಇದೆ. ಐವತ್ತರವತ್ತು ವರ್ಷ ರಾಜಕೀಯದಲ್ಲಿ ನುರಿತ ಬ್ಯಾಟ್ಸ್ಮನ್ ಅವರು. ಫುಲ್ ಸ್ಟಾಪ್ ಬಾಲ್ ಹೇಗೆ ಆಡಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಅದು ಕೂಡ ಮ್ಯಾನಿಫೆಸ್ಟೋನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಲ್ಲೇ ಬಾಲಿಂಗ್ ಮಾಡ್ತಾ ಇರೋರು Congress ನಾಯಕ Rahul Gandhi ಅವರು. ಸಿಕ್ಸರ್ ಹೊಡೆಯೋ ಇಂಥ ಅವಕಾಶ ಮೋದಿಯವರು ಬಿಡ್ತಾರಾ? ಇಲ್ಲಿ ನೋಡಿ ಮೋದಿಯವರು ಏನು ಮಾಡಿದ್ರು ಅಂತ ಹೇಳ್ತೀನಿ. ಮೋದಿಯವರು ತಮ್ಮ ರಾಜಸ್ಥಾನದ ಭಾಷಣದಲ್ಲಿ Congress Manifesto, Rahul Gandhi ಅವರ ಹೇಳಿಕೆ ಯಾವಾಗಲೂ ಎರಡು ಸಾವಿರದ ಹದಿಮೂರರಲ್ಲಿ ಹದಿನಾರರಲ್ಲಿ ಆಗಿನ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಮಾಡಿರೋ ಭಾಷಣ ಎಲ್ಲವನ್ನು ಸೇರಿ ಒಂದು ಗಂಟು ಕಟ್ಟಿ ಚೆನ್ನಾಗಿ ಸಿಕ್ಸರ್ ಬಾರಿಸ್ತಾರೆ. ಏನದು ಸಿಕ್ಸರು? ಅಯ್ಯೋ ನೋಡಿ, Rahul Gandhi ಅವ್ರು ಹೇಳ್ತಾ ಇದ್ದಾರೆ, ಅವರು ಮ್ಯಾನಿಫೆಸ್ಟೋದಲ್ಲಿ ಸೋಷಿಯೋ ಎಕನಾಮಿಕ್ ಸರ್ವೆ ಮಾಡ್ತಾರೆ. ಆ ಸರ್ವೆಯಿಂದ ಭಾರತದಲ್ಲಿರೋ ಎಲ್ಲರದು, ಬಡವ್ರದ್ದು, ಶ್ರೀಮಂತರದ್ದು, ದಲಿತರದ್ದು, ಮ ಹೆಣ್ಮಕ್ಳದು ಎಲ್ಲರದ್ದು ಸರ್ವೆ ಮಾಡ್ತಾರೆ. ಎಕ್ಸ್ರೇ ಮಾಡಿ ಯಾರ ಹತ್ರ ಏನೇನಿದೆ ಎಲ್ಲನೂ ಇದೆ, ಬಂಗಾರ, ಬೆಳ್ಳಿ, ಆಸ್ತಿ ಎಲ್ಲನೂ ಸರ್ವೆ ಮಾಡಿಸಿ ಕೊನೆಗೆ ನಿಮ್ಮ ಮಂಗಳಸೂತ್ರನೂ ಬಿಡೋದಿಲ್ಲ, ನಿಮ್ಮ ಮಹಿಳೆಯರ ಸ್ತ್ರೀಧನ ಕೂಡ ಬಿಡೋದಿಲ್ಲ, ಎಲ್ಲ ತೊಗೊಂಡು ಬಿಟ್ಟು ಅದನ್ನು ಒಯ್ದು ಮುಸ್ಲಿಮ್ರಿಗೆ ಕೊಟ್ಬಿಡ್ತಾರೆ. ಅಯ್ಯೋ ರಾಮ, ಮುಸ್ಲಿಮ್ರು ಎಲ್ಲಿಂದ ಬಂದ್ರಪ್ಪ ಅಂದರೆ ಎರಡು ಸಾವಿರ ಆರರಲ್ಲಿ ಆಗಿನ ಪ್ರಧಾನಮಂತ್ರಿ ಭಾಷಣ ಮಾಡ್ತಾ, ಈಗಿನ ನೀತಿ ಆಯೋಗ ಇದೆಯಲ್ಲ, ಆಗಿನ ಪ್ಲ್ಯಾನಿಂಗ್ ಕಮಿಷನ್ ಅಂತ ಇತ್ತು. ಆ ಪ್ಲ್ಯಾನಿಂಗ್ ಕಮಿಷನಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಯವರು ಬಂದಿರ್ತಾರೆ. ಆ ಮುತ್ರ ಮುಖ್ಯಮಂತ್ರಿ ಅವರ ಎದುರುಗಡೆ ಭಾಷಣ ಮಾಡ್ತಾ ಸೋಷಿಯಲ್ ಡೆವಲಪ್ಮೆಂಟ್, ಇಕ್ವಾಲಿಟಿ ಬಗ್ಗೆ ಮಾತಾಡ್ತಾ ಅವ್ರೇನು ಹೇಳ್ತಾರೆ, ಈ ದೇಶದ ಸಂಸಾಧನಗಳ ಮೇಲೆ, ಸಂಪನ್ಮೂಲಗಳ ಮೇಲೆ, ರಿಸೋರ್ಸಸ್ ಮೇಲೆ ಮೈನಾರಿಟಿ ಅವರದ್ದು ಮೊದಲ ಹಕ್ಕಿದೆ, ಅದರಲ್ಲೂ ಮುಸ್ಲಿಮರ ಮೊದಲ ಹಕ್ಕಿದೆ ಅಂತ ಹೇಳಿಕೆ ಕೊಟ್ಬಿಡ್ತಾರೆ. ಸರಿ, ಈ ಹೇಳಿಕೆ ಕೊಟ್ಟದ್ದು ಎರಡು ಸಾವಿರ ಆರರಲ್ಲಿ. ಮೋದಿಯವರು ಏನು ಮಾಡಿದರು? Congress ಮ್ಯಾನಿಫೆಸ್ಟೋನಲ್ಲಿರೋ ಒಂದು ಪಾಯಿಂಟು, Rahul Gandhi ಅವರ ಹೈದರಾಬಾದ್ ಸ್ಪೀಚ್ನಲ್ಲಿರೋ ಒಂದು ಎರಡು ಪಾಯಿಂಟು, ಎರಡು ಸಾವಿರ ಆರರಲ್ಲಿ ಮನಮೋಹನ್ ಸಿಂಗ್ ಅವರು ಮಾಡಿರೋ ಭಾಷಣದಲ್ಲಿರೋ ಒಂದೆರಡು ಪಾಯಿಂಟು ಸೇರಿಸ್ಕೊಂಡು ಚೆನ್ನಾಗಿ ಸಿಕ್ಸರ್ ಬಾರಿಸ್ಬಿಟ್ರು.
ಈ ಮೊದಲು Congress ರಾಹುಲ್ ಗಾಂಧಿಯವರು ಎಸಿತಾ ಇದ್ದ ಡೆಮಾಕ್ರಸಿ ಖತ್ರೆ ಮೇ ಹೈ, ಮೋದಿ ಡಿಕ್ಟೇಟರ್ ಹೈ, ಇವೆಲ್ಲ ಯಾರ್ಕರ್ಗಳು ಒಂದೇ ಸಾರಿ ನೆಲ ಕಚ್ಚಿ ಜನರ ಮನಸ್ಸಿನಿಂದ ಅದೆಲ್ಲ ಹೊರಟೋಗಿ, ಅಯ್ಯೋ Congress ಅಧಿಕಾರಕ್ಕೆ ಬಂದರೆ ನಮ್ಮ ಆಸ್ತಿ, ನಮ್ಮ ನಮ್ಮಿರೋ ಚಿನ್ನ ಬೆಳ್ಳಿ ಎಲ್ಲ ಕಸ್ಕೊಂಡು ಬೇರೆಯವ್ರಿಗೆ ಹಂಚಿಬಿಡುತ್ತೆ ಅನ್ನೋ ಮೋದಿಯವ್ರ ಮಾತೇ ಈಗ ಎಲ್ಲ ಕಡೆ ಸುತ್ತಾಡ್ತಾ ಇದೆ. ಈ ವಿಷಯ ಎಲ್ಲಿವರೆಗೂ ಬೆಂಕಿ ಹಾಕ್ತು ಅಂದರೆ Congress ಪಾರ್ಟಿಯವರಿಗೆ ಏನೋ ಪ್ರತಿಕ್ರಿಯೆ ಕೊಡಬೇಕಂತ ತಿಳಿತಾನೇ ಇಲ್ಲ. ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಅದಿಲ್ಲ, ಆ ಪಾಯಿಂಟ್ ಇಲ್ಲ, ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಬೇರೆಯವ್ರ ಹತ್ರ ಪಾಯಿಂಟೇ ಇಲ್ಲ. Congress ಪಾರ್ಟಿ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ್ Kharge ಅವರು ಪ್ರಧಾನಮಂತ್ರಿಗಳಿಗೂ ನನಗೆ ಅಪಾಯಿಂಟ್ಮೆಂಟ್ ಕೊಡಲಿ, ನನ್ನ ಮ್ಯಾನಿಫೆಸ್ಟೋನ ಅವ್ರು ಕರ್ಕೊಂಡೋಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ನೀವು ಹೇಳ್ತಾ ಇರೋ ಪಾಯಿಂಟ್ ಒಂದು ಪಾಯಿಂಟು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಇಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಮೋದಿಯವರ ಅಪಾಯಿಂಟ್ಮೆಂಟ್ಗೆ ಕಾಯ್ತಾ ಕುತ್ಕೊಂಡಿದ್ದಾರೆ. ಈಗ ಅಡ್ಕತ್ರಿಯಲ್ಲಿ Congress ಸಿಗಾಕೊಂಡು ಹೇಗೆ ಒದ್ದಾಡ್ತಾ ಇದೆ ಅಂದರೆ, ಈಗ ನಾವು ಅದನ್ನು ಹೇಳೇ ಇಲ್ಲ ಅನ್ನೋಕ್ಕೆ ಬರೋದಿಲ್ಲ. ಏಕೆಂದರೆ ನಾವು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿಸ್ತೀವಿ, ಸಾಮಾಜಿಕ ಮತ್ತು ಆರ್ಥಿಕ ಸರ್ವೆ ಮಾಡಿಸ್ತೀವಿ ಅಂತ ಮ್ಯಾನಿಫೆಸ್ಟೋನಲ್ಲೇ ಬರ್ಕೊಂಡಿದೆ. Congress ನ ದೊಡ್ಡ ನಾಯಕ ಯುವರಾಜ ಶ್ರೀ ಗಾ ಸಾವ್ Rahul Gandhi ಅವರು ಸ್ವತಃ ತಮ್ಮ ಭಾಷಣದಲ್ಲಿ ಎಲ್ಲರದನ್ನು ಸರ್ವೆ ಮಾಡ್ತೀವಿ, ಇಡೀ ಭಾರತವನ್ನು ಎಕ್ಸ್ರೇ ಮಾಡಿಸ್ತೀವಿ, ಎಲ್ಲರ ಆಸ್ತಿ ಹಣಕಾಸುವನ್ನು ಮುಟ್ಟುಗೋಲು ಹಾಕ್ತೀವಿ, ಅದನ್ನು ಬೇರೆಯವರಿಗೆ ಹಂಚಿಬಿಡ್ತೀವಿ ಅಂತ ಹೇಳಿದ್ದು ನಿಜ. ಅದೆಲ್ಲ ಪಬ್ಲಿಕ್ ಡೊಮೇನ್ನಲ್ಲೇ ಇದೆ. ಅಷ್ಟೇ ಅಲ್ಲದೆ ಎರಡು ಸಾವಿರ ಆರರಲ್ಲಿ ಆಗಿನ ಪ್ರಧಾನಮಂತ್ರಿ ಶ್ರೀ ಮನಮೋಹನ್ ಸಿಂಗ್ ಅವರು ಎಲ್ಲ ಸಂಪನ್ಮೂಲಗಳ ಮೇಲೆ ಮುಸ್ಲಿಮರ ಹಕ್ಕು, ಅವರು ಹೇಳಿದ್ದು ಮೈನಾರಿಟಿಗಳು, ವಿಶೇಷವಾಗಿ ಮುಸ್ಲಿಮರ ಹಕ್ಕು ಇದೆ ಅಂತ ಹೇಳಿದ್ದು ನಿಜ. ಹೀಗಾಗಿ ಮೋದಿ ಅವರನ್ನು ಹಂಡ್ರೆಡ್ ಪರ್ಸೆಂಟ್ ಸುಳ್ಳಂತ ಹೇಳೋಕ್ಕೂ ಆಗೋದಿಲ್ಲ. ಹಾಗಂತ Congress ನವರು ಸುಮ್ಮನೆ ಕುತ್ಕೊಂಡ್ರೆ ಮೋದಿಯವರು ಹೇಳಿದ್ದೆಲ್ಲ ನಿಜ ಅಂತ ಪಬ್ಲಿಕ್ ನಂಬುತ್ತೆ. ಈಗ ಹೇಳಿ Congress ನವ್ರು ಏನು ಮಾಡಬೇಕು? ಹೊಯ್ಕೋ ಬಡ್ಕೋ. ನಾವು ಹೇಳೇ ಇಲ್ಲ ಅಂತಂದರೆ ಎಲ್ಲ ಮೀಡಿಯಾದಲ್ಲೂ ರೆಕಾರ್ಡ್ ಆಗಿಬಿಟ್ಟಿದೆ Rahul Gandhi ಅವರು ಹೇಳಿದ್ದು. ನಾವು ಹೇಳಿದ್ದೀವಂತಂದರೆ ಮೋದಿಯವರು ಎನ್ ಡಿ ಎ ಅವರು ಸಿಕ್ಸರ್ ಮೇಲೆ ಸಿಕ್ಸರ್ ಬಾರಿಸ್ತಾರೆ. ಎಲೆಕ್ಷನ್ ಎದೆ ಮೇಲೆ ಇಟ್ಕೊಂಡು ಈ ಥರ Congress ನವ್ರಿಗೆ ರಿಸ್ಕ್ ತೊಗೊಳಕ್ಕಾಗೋದೇ ಇಲ್ಲ.
ಇದೆಲ್ಲ ಬೇಕಾಗಿತ್ತಾ? ಇದಕ್ಕೆ ಹೇಳೋದು ಏನೋ ಮಾಡೋಕ್ಕೆ ಹೋಗಿ ಸುಮ್ಮನೆ ಇರದೆ ಇರುವೆ ಬಿಟ್ಕೊಂಡಿದ್ರು ಅಂತ. ಅದೇ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ತಾರೆ, ಗೋಡೆಯಾಗಿಂದಿದ್ದ ಗೂಟ ಅದೆಲ್ಲ ಇಟ್ಕೊಂಡಿದ್ರಂತೆ. ಇದೆಲ್ಲ ಮೀಡಿಯಾದಲ್ಲಿ, ಎಲೆಕ್ಷನ್ ರ್ಯಾಲಿಯಲ್ಲಿ, ಭಾಷಣಗಳಲ್ಲಿ ಇದೆಲ್ಲ ಗದ್ದಲ ನಡೆಯುವಾಗ ಈ Congress ನವರು, ಇಂಡಿ ಅಲಯನ್ಸ್ನವರು ಈ ಥರ ಇಲ್ಲ, ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ತಮ್ಮನ್ನು ಬಚಾವ್ ಮಾಡ್ಕೊಳ್ಳೋವಾಗ Congress ನ ಒಬ್ಬ ಅಡ್ವೈಸರ್ Congress ಅನ್ನೇ ಹಿಟ್ ವಿಕೆಟ್ ಮಾಡಿಬಿಡ್ತಾರೆ. ಅವರು ಯಾರಪ್ಪ ಅಂದರೆ ಶ್ರೀ ರಾಜೀವ್ ಗಾಂಧಿ ಅವರ ಆಪ್ತ ಮಿತ್ರ ಮತ್ತು ಶ್ರೀ Rahul Gandhi ಅವರ ಮೆಂಟರ್, ಅಡ್ವೈಸರ್, ವೆಲ್ ವಿಷರ್ ಆಗಿರೋ ಶ್ರೀ ಸತ್ಯನಾರಾಯಣ ಗಂಗಾರಾಮ್ ಅವರು. ಎಂಬತ್ನಾಲ್ಕು ವರ್ಷದ ಸತ್ಯನಾರಾ ಸತ್ಯನಾರಾಯಣ ಗಂಗಾರಾಮ್ ಯಾರು ಅಂದರೆ ಭಾರತದಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ Sam Pitroda ಅಂದರೆ ಎಲ್ರಿಗೂ ಅರ್ಥ ಆಗುತ್ತೆ. ಬಿಹಾರ್ ಮೂಲದ ಈ Sam Pitroda ಅವರ ಮೂಲ ಹೆಸರು ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋದ. ಸಾರಿ, ಪಿತ್ರೋದ ಅವರು ಬಿಹಾರ್ ಮೂಲ ಅಲ್ಲ, ಒಡಿಶಾ ಮೂಲ. ಅವರು ಬೆಳಗ್ಗೆ ಬೆಳಗ್ಗೆ ಎದ್ದು ಇನ್ನೊಂದು ಫುಲ್ ಟಾಸ್ ಮೋದಿ ಅವ್ರಿಗೆ ಎಸಿತಾರೆ. ಅದೇನಪ್ಪ ಅಂದರೆ ಅಮೇರಿಕಾದಲ್ಲಿ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ ಇದೆ. ಅದನ್ನು Congress ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಇಂಡಿಯಾದಲ್ಲಿ ಕೂಡ ಅಪ್ಲೈ ಮಾಡ್ತೀವಿ ಅಂದರು. ಸರಿ, ಏನಿದು ಅಮೇರಿಕಾದಲ್ಲಿರೋ ಇನ್ಹೆರಿಟೆನ್ಸ್ ಟ್ಯಾಕ್ಸ್? ಸ್ವಲ್ಪ ತುಂಬ ಸರಳವಾದ ರೀತಿಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈಗ ಅಮೇರಿಕಾ ನಾಗರಿಕ ಯಾವನೋ ತನ್ನ ಆಯುಷ್ನಲ್ಲಿ ಏನೇನೋ ಗಳಿಸಿರ್ತಾನೆ, ತುಂಬ ಶ್ರೀಮಂತ ಆಗಿರ್ತಾನೆ, ಮಿಲಿಯನರ್ ಬಿಲಿಯನ್ ಆಗಿರ್ತಾನೆ ಅಂತ ಇಟ್ಕೊಳ್ಳಿ. ಅವನು ಸತ್ತೋದ ಅಂದರೆ ಅವನ ಮುಂದಿನ ಪೀಳಿಗೆಗೆ ಅವನ ಮಕ್ಕಳು ಯಾರೋ ಇರ್ಬೋದು ಅಂತಂದ್ರೆ ಅವರಿಗೆ ಅವನ ಆಸ್ತಿಯಲ್ಲಿನ ಕೇವಲ ನಲವತ್ತೈದು ಪರ್ಸೆಂಟ್ ಮಾತ್ರ ಹೋಗ್ತದೆ. ಉಳಿದಿರೋ ಐವತ್ತೈದು ಪರ್ಸೆಂಟು ಅಮೇರಿಕಾ ಸರ್ಕಾರಕ್ಕೆ ಹೋಗ್ತದೆ. ಇದು ಅಮೇರಿಕಾದಲ್ಲಿರೋ ಇನ್ಹೆರಿಟೆನ್ಸ್ ಟ್ಯಾಕ್ಸ್. ಇದೇ ಥರ ಟ್ಯಾಕ್ಸನ್ನು ನಾವು ಭಾರತದಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋ ಅಂತ ಹೇಳೋದೇ ಶ್ರೀ Sam Pitroda ಅವರ ಉದ್ದೇಶ. ಚೆನ್ನಾಗಿ ಯಾರ್ಕರ್ ಮಾಡುತ್ತಿದ್ದ Congress ಪಾರ್ಟಿ ಮತ್ತು ಇಂಡಿ ಗಠಬಂಧನ್ ಸಡನ್ನಾಗಿ ಫುಲ್ ಟಾಸ್ ಹಾಕೋಕ್ಕೆ ಹೋಗಿ ಮೋದಿ ಅವರು, ಎನ್ ಡಿ ಎ ಅವರು ಸಿಕ್ಸರ್ ಮೇಲೆ ಸಿಕ್ಸರ್ ಬಾರಿಸ್ತಾ ಇದ್ದಾರೆ.
ಈಗ ಹೇಳಿ, ಭಾರತದಲ್ಲಿ ಎಷ್ಟೇ ಬಡವರಿರಲಿ, ತಮ್ಮ ಕಷ್ಟ ಕಾಲಕ್ಕೆ ಅನುಕೂಲ ಆಗಲಿ ಅಂತ ಏನಾದರೂ ಸ್ವಲ್ಪ ಆಸ್ತಿ ಮಾಡೇ ಮಾಡಿರ್ತಾರೆ. ಬಡ ಕೂಲಿ ಮಾಡೋ ತಂದೆ ತಾಯಿಗಳಿದ್ದರೂ ಕೂಡ ತಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಉಪವಾಸ ವನವಾಸ ಬಿದ್ದು ಸ್ವಲ್ಪ ಸ್ವಲ್ಪ ಆಸ್ತಿ ಮಾಡೇ ಮಾಡಿರ್ತಾರೆ. ದುಡ್ಡು, ಚಿನ್ನ ಮತ್ತೇನೋ ಮಾಡೇ ಮಾಡಿರ್ತಾರೆ. ಈಗ ರಾಹುಲ್ ಗಾಂಧಿಯವ್ರ ಪ್ರಕಾರ ಅದನ್ನೆಲ್ಲ ಕಸ್ಕೊಂಡ್ಬಿಟ್ರೆ ಪಾಪ ಅವರು ಆಯುಷ್ಯ ಪೂರ್ತಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡ್ರೆ ಉಳಿಸಿರೋದು ಏನು ಮಾಡಬೇಕು? ಅವರು ಮಕ್ಕಳು ಮತ್ತೆ ಭಿಕ್ಷೆ ಬಿಡ್ತಾ ಹೋಗಬೇಕಾ? ಸರಿ, ಅದೇ ರೀತಿ Sam Pitroda ಅವರು ಹೇಳಿರೋ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಹಾಕಿದರೆ ಈ ಕೂಲಿ ನಾಲಿ ಮಾಡಿ ಗಳಿಸಿರೋ ದುಡ್ಡಿನಲ್ಲಿ ಕೂಡ ನಲವತ್ತೈದು ಪರ್ಸೆಂಟು ಅವ್ರ ಮಕ್ಳಿಗೆ ಕೊಟ್ಟು ಬಾಕಿ ಐವತ್ತೈದು ಪರ್ಸೆಂಟು ಸರ್ಕಾರ ತೊಗೊಂಡ್ಬಿಟ್ರೆ ಆ ಕೂಲಿ ನಾಲಿ ಮಾಡೋರೆಲ್ಲಿ ಹೋಗಬೇಕು? ಅದೇ ಥರ ಶ್ರೀಮಂತರು, ಒಳ್ಳೆ ಒಳ್ಳೆ ಇಂಡಸ್ಟ್ರಿಯಲಿಸ್ಟು, ಅದಾನಿ, ಅಂಬಾನಿ ಅಂಥವ್ರು ನಲವತ್ತೈದು ಪರ್ಸೆಂಟ್ ತಾವಿಟ್ಕೊಂಡು ಐವತ್ತೈದು ಪರ್ಸೆಂಟ್ ಸರ್ಕಾರಕ್ಕೆ ಕೊಡೋದಾದರೆ ಅವರು ಏನಕ್ಕೆ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾರೆ? ಲಕ್ಷಾಂತರ ಜಾಬ್ಸ್ ಕ್ರಿಯೇಟ್ ಮಾಡ್ತಾರೆ. ಇದ್ದಿರೋ ಆಸ್ತಿ ಎಲ್ಲ ಮಾರಿ ಯುರೋಪ್ನಲ್ಲೋ ಅಮೇರಿಕಾದಲ್ಲೋ ಆಸ್ಟ್ರೇಲಿಯಾದಲ್ಲೋ ಸೆಟ್ಲ್ ಆಗಿಬಿಡ್ತಾರೆ. ಸರಿ, ಈಗ ಹೇಳಿ, ರಾಹುಲ್ ಗಾಂಧಿ ಅವರ ಐಡಿಯಾ ದೇಶಕ್ಕೆ ಯಾವ ರೀತಿ ಸಹಾಯ ಮಾಡುತ್ತೆ, ಪಿತ್ರೋದ ಅವರ ಐಡಿಯಾ ದೇಶಕ್ಕೆ ಯಾವ ರೀತಿ ಸಹಾಯ ಆಗುತ್ತೆ ಅಂತ. ಅಷ್ಟೇ ಅಲ್ಲ, ಪಬ್ಲಿಕ್ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದೆ. ಸರಿ, ನಮ್ಮ ಆಸ್ತಿಯಲ್ಲಿ ನೀವು ನಮಗೆ ನಲವತ್ತೈದು ಪರ್ಸೆಂಟ್ ಕೊಟ್ಟು, ಅಂದರೆ ನಮ್ಮ ಮಕ್ಕಳಿಗೆ ನಲವತ್ತೈದು ಪರ್ಸೆಂಟ್ ಕೊಟ್ಟು ನಾನು ಸತ್ತೋದ್ಮೇಲೆ ಬಾಕಿ ಐವತ್ತೈದು ಪರ್ಸೆಂಟ್ ನೀವು ತಗೊಳ್ತೀರಾ, ಸರಿ ಒಪ್ಪದೆ. ಈಗ ನಾನು ಒಂದು ಕೋಟಿ ಸಾಲ ಮಾಡಿದರೆ ಅದರಲ್ಲಿ ನಲವತ್ತೈದು ಪರ್ಸೆಂಟ್ ನನ್ನ ಮಗ ತುಂಬ್ತಾನೆ, ಇನ್ನು ಐವತ್ತೈದು ಪರ್ಸೆಂಟ್ ಸರ್ಕಾರ ತುಂಬುತ್ತಾ? ಮತ್ತು ನೀವು ಐವತ್ತೈವ ಐವತ್ತೈದು ಪರ್ಸೆಂಟ್ ನಮ್ಮ ಆಸ್ತಿ ತಗೊಳ್ಳೋದಾದರೆ ಐವತ್ತೈದು ಪರ್ಸೆಂಟ್ ಸಾಲನೂ ಕೂಡ ಸರ್ಕಾರ ತುಂಬಬೇಕು ತಾನೆ. ಹಾಗಾದರೆ ಬ್ಯಾಂಕ್ನಲ್ಲಿರೋ ಡಿಪಾಸಿಟ್ಸ್ ದುಡ್ಡನ್ನೆಲ್ಲ ಸಾಲ ಮಾಡಿ ಕೊಳ್ಳೆ ಹೊಡೆದು ದೇಶ ಬಿಟ್ಟು ಹೋಗಿರೋಂಥ ವಿಜಯ್ ಮಲ್ಯ, ಮೆಹುಲ್ ಚೋಕ್ಸಿ, ಜತಿನ್ ಮೆಹ್ತಾ, ನೀರವ್ ಮೋದಿ, ನಿತಿನ್ ಸಂದೇಸಾರ, ಉಮೇಶ್ ಪಾರೇಖ್, ಕಮಲೇಶ್ ಪಾರೇಖ್, ನೀಲೇಶ್ ಪಾರೇಖ್, ಲಲಿತ್ ಮೋದಿ, ರಿತೇಶ್ ಜೈನ್, ರಾಜೀವ್ ಗೋಯಲ್, ಅಲ್ಕಾ ಗೋಯಲ್, ಆಶೀಶ್ ಜೋಬನ್ಪುತ್ರ, ಸಭ್ಯ ಸೇಠ್, ಸಂಜಯ್ ಭಂಡಾರಿ, ವಿನಯ್ ಮಿತ್ತಲ್, ಸನ್ನಿ ಕಲ್ರಾ, ಇವರೆಲ್ಲ ಸಾಲ ಸರ್ಕಾರ ವಾಪಸ್ ಮಾಡುತ್ತಾ?
ಇವರೆಲ್ಲ ಸೇರಿ ಸುಮಾರು ಐವತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚಿಗೆ ಸಾಲ ಮಾಡಿ ದೇಶ ಬಿಟ್ಟು ಓಡಿ ಹೋಗಿ ಪಲಾಯನ ಮಾಡಿದ್ದಾರೆ. ಈಗ ಹೇಳಿ, ಯಾರ್ಕರ್ ಅಂತ ತಿಳ್ಕೊಂಡು Congress ಪಾರ್ಟಿ, ವಿಶೇಷವಾಗಿ ಶ್ರೀ Rahul Gandhi ಮತ್ತು ಶ್ರೀ Sam Pitroda ಅವರು ನಾವು ಮೋದಿಯವರಿಗೆ ಯಾರ್ಕರ್ ಎಸಿತಾ ಇದ್ದೀವಿ ಅಂದ್ಕೊಂಡು ಫುಲ್ ಟಾಸ್ ಎಸೆದ್ರು. ಫುಲ್ ಟಾಸ್ ಎಸೆದು ಬಾಲು ಈಗ ಸಿಕ್ಸರ್ ದಾಟಿ ಎಲ್ಲಿ ಕಾಣೆ ಆಗಿಬಿಟ್ಟಿದೆ. ಕಾಣದಂತೆ ಮಾಯವಾದನು ನಮ್ಮ ಶಿವ ಅನ್ನೋ ಥರ ಕಾಣದಂತೆ ಮಾಯವಾಯಿತು ಬಾಲು ಅನ್ನೋ ಥರ ಪರಿಸ್ಥಿತಿ ಆಗಿದೆ. ಅದಕ್ಕೆ ಹೇಳೋದು, ರಾಜಕೀಯ ಅಂದಿದ್ದು ಅಂದ್ಕೊಂಡಿದ್ದು ನಾವು ಅಂದ್ಕೊಂಡಂಗೆ ತುಂಬ ಸರಳವಾದ ಆಟ ಅಲ್ಲ. ಅದನ್ನು ಆಡೋದಕ್ಕೆ ಅತಿರಥ ಮಹಾರಥರೇ ಬೇಕು. ಇದೇ ಶ್ರೀ Rahul Gandhi ಮತ್ತು ಶ್ರೀ Narendra Modi ಅಲ್ಲಿ ಅವರಲ್ಲಿರೋ ವ್ಯತ್ಯಾಸ. ಸರಿ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಬಾಯ್ ಬಾಯ್.